Hi friends, ಎಲ್ಲರಿಗೂ ನಮಸ್ಕಾರ. Summer special ಇವತ್ತು ನಾನು ಒಂದು ಮ್ಯಾಂಗೋಲಿಂದ ಒಂದು ಎರಡು ಗ್ಲಾಸಷ್ಟು mango lassi ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಳ್ಳೆ ಹೆಲ್ತಿಯಾಗಿರುವಂತಹ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಸಿಂಪಲ್ಲಾಗಿ mango lassi ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಚಿಕ್ಕ ಮಕ್ಕಳು ಏನಾದರೂ ಇಷ್ಟಪಟ್ಟರೆ ಈ ಥರ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಟೇಸ್ಟಿಯಾಗಿ mango lassi ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಅಂದರೆ ಒಂದು ಮ್ಯಾಂಗೋ, ನಂತರ ಒಂದು ಕಪ್ಪು ಹಾಲು, ಸ್ವಲ್ಪ ಒಂದು ಕಪ್ಪಷ್ಟು ಮೊಸರು, ಜಜ್ಜಿ ಇಟ್ಕೊಂಡಿರುವಂಥ ಎರಡರಿಂದ ಮೂರು ಏಲಕ್ಕಿ, ನಂತರ ಒಂದು ಅರ್ಧ ಕಪ್ಪಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ, ಅಂದರೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನಾನು ಮ್ಯಾಂಗೋವನ್ನು ಕಟ್ ಮಾಡ್ತಾಯಿದ್ದೀನಿ, ಅಂದರೆ ಮಾವಿನ ಹಣ್ಣನ್ನು ಈ ಥರ ಕಟ್ ಮಾಡಿಕೊಂಡು ಹಾಕಲಿಕ್ಕೆ ಚೆನ್ನಾಗಿರುತ್ತೆ. ಒಂದು ಮಾವಿನ ಹಣ್ಣಿದ್ದರೆ ಒಂದು ಎರಡು ಗ್ಲಾಸಷ್ಟು mango lassi ಆಗತ್ತೆ. Summer special ಅಂದರೆ ಇವಾಗ ಬೇಸಿಗೆಗಾಲ ತುಂಬ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಒಳ್ಳೆ ತಂಪಾಗಿರುತ್ತೆ. ಇವಾಗ ಒಂದು ಹಣ್ಣಿಂದ ಒಂದು ಎರಡು ಗ್ಲಾಸಷ್ಟು mango juice ಆಗುತ್ತೆ, mango lassi. ನಂತರ ಈ ಥರ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ದೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಮಾವಿನ ಹಣ್ಣಿಂದು ಇದಿಷ್ಟು ಕಟ್ ಮಾಡ್ಕೊಂಡು ಆದಮೇಲೆ ಮೊಸರು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಮೊಸರು, ಒಂದು ಒಂದು ಸಣ್ಣ ಕಪ್ಪಷ್ಟು ಹಾಲು, ನಂತರ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಹಾಗೆ ಎರಡು ಏಲಕ್ಕಿ ಈ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ ನುಣ್ಣಗೆ ರುಬ್ಕೋಬೇಕು. ಅಂದರೆ ಇದನ್ನು ಸ್ವಲ್ಪ ನೋಡಿ ಈ ಥರ ತೆಳುವಾಗಿ ರುಬ್ಕೊಂಡಿದ್ದೀನಿ. ನಂತರ ಇದಕ್ಕೆ ಐಸ್ ಕ್ಯೂಬ್ ಕೂಡ ನೀವು ಬೇಕು ಅಂತ ಅಂದರೆ ಐಸ್ ಕ್ಯೂಬ್ನ ಹಾಕ್ಕೊಳ್ಳಿ, ಹಾಕ್ಕೊಂಡು ಕೂಡ ನೀವು ರುಬ್ಕೋಬೋದು. ಅಂದರೆ ಈ ಥರ ನಾವು ರುಬ್ಬೋ ಟೈಮ್ದೊಳಗೆ ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡು ಮಾಡ್ಕೊಂಡ್ರೆ ತಂಪಾಗಿ ಚೆನ್ನಾಗಿರುತ್ತೆ. ನ ನಂತರ ಇದಿಷ್ಟ ಆಗಿದೆ ನೋಡಿ, ಈ ಥರ ದಪ್ಪದಾಗಿ, ತುಂಬ ದಪ್ಪ ಕೂಡ ಇರಬಾರ್ದು, ಹಾಗೆ ತೆಳು ಕೂಡ ಇರಬಾರ್ದು, ಮೀಡಿಯಮ್ದಲ್ಲಿ ಇದಿಷ್ಟಿದ್ರೆ ಸಾಕು, ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಮನೆಯಲ್ಲಿಯೇ ಇರುವಂತಹ ಸಾಮಗ್ರಿಗಳನ್ನ ಬಳಸಿ ಈಸಿಯಾಗಿ ಒಂದು ಮಾವಿನ ಹಣ್ಣು ಏನಾದರೂ ಇದ್ದರೆ ಈ ಥರ ಲಸ್ಸಿ ಮಾಡಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತಿಯಾಗಿ. ಹಾಗೆ ಚಿಕ್ಕ ಮಕ್ಕಳು ಏನಾದರೂ ಇಷ್ಟಪಟ್ಟರೆ ಈ ಥರ ಮಾಡಿಕೊಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.